Hi hello, welcome back to my channel. ಇದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಮ್ಮ ಗೃಹಮಂತ್ರಿ ಶೂಟಿಂಗ್ ನಮ್ಮ ಮನೆಯಲ್ಲಿ ಆಗಿದ್ದು. ಸೊ ರವಿ ಸರ್ ಆ್ಯಂಕರಿಂಗ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಡೈರೆಕ್ಟರ್ ಸರ್ ಇದ್ದಾರೆ, ರವಿ ಸರ್ ಇದ್ದಾರೆ ಆ್ಯಂಡ್ ಅಸಿಸ್ಟೆಂಟ್ ಮೇಕಪ್ ಆರ್ಟಿಸ್ಟ್ ಎಲ್ಲರೂ ಇದ್ದಾರೆ. ಸೊ ನಮಗಿಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಇಲ್ಲಿ ಗೇಮ್ ಹೆಂಗೆ ಆಡಬೇಕು ಅಂತ. ಸೊ ನಾನು ಒಂದು ಗೇಮ್ ಆಡ್ಸೋಕ್ಕೂ ಮುಂಚೆ ನಮಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಟಚಪ್ ಮಾಡ್ತಾ ಇದ್ದಾರೆ. ನನಗಂತೂ ಒಂದು ಸತಿನೂ ಟಚಪ್ ಮಾಡಿಲ್ಲ, ಇರಲಿ ಪರವಾಗಿಲ್ಲ. ಸೊ ಹೀಗೆ ಈ ಥರ ತುಂಬಾ ಖುಷಿ ಖುಷಿಯಾಗಿ ಶೂಟಿಂಗ್ ನಡೀತದೆ. ನಮಗಂತೂ ಫುಲ್ ಖುಷಿ. ನಿಂಗೂ ಖುಷಿನಾ ಜೈ? ಫುಲ್ ಖುಷಿನಾ shooting? Wow, so nice of you Jai. So ನೋಡಿ ಈ ಥರ ನಡೀತಿದೆ. ಇದ್ರದ್ದೇ ಪಾರ್ಟ್ ನಾವು ಕಂಟಿನ್ಯೂಯೇಷನ್ ಪಾರ್ಟ್ 3ನಲ್ಲೂ ಇದೆ, ದಯವಿಟ್ಟು ನೋಡಿ.
ಗ್ರೂಪ್ ಫೋಟೋ ಅಂತ ತೆಗಿತೀರಾ?
ಸೆಲ್ಫಿ ತಗೊಂಡು ಒಂದಷ್ಟು ರೀಲ್ಸ್ ಮಾಡ್ಕೊಂಡ್ವಿ. ಅದ್ರ ಜಲಕ್ ಇಲ್ಲಿದೆ ನೋಡಿ ಮೇಕಿಂಗು.
28/7/2005ರಲ್ಲಿ, 2025ರಲ್ಲಿ ವಿದ್ಯಾಶ್ರೀ ನವೀನ್ ಅವರಿಂದ ಗೃಹಮಂತ್ರಿ ಕಾರ್ಯಕ್ರಮವನ್ನು ನಾವೆಲ್ಲ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೇವೆ.
ರಾಜಕೀಯ ಸಮ್ಮೇಳನಕ್ಕೆ ಬಂದಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ರಾಜಕೀಯ ಸಮ್ಮೇಳನಕ್ಕೆ ಬಂದಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಸುವರ್ಣ ಗೃಹಮಂತ್ರಿ ಟೀಮ್ ಅವರು ಅವ್ರಿಗೆ ಏನೇನು ಬೇಕೋ ಸೆಟಪ್ ಎಲ್ಲ ಪೂರ್ತಿ ಅವರೇ ತಂದಿದ್ರು. ಸೊ 2 TT ಬಂದಿತ್ತು ನೋಡಿ.
ನಾಯ್ದಾ ಐತಲ್ಲ ಇಲ್ಲೇ. ಏ ಮೇಲ್ ಬೇಡ, ಮಳೆ ಬರೋ ಹಂಗೈತೆ, ಅದಕ್ಕೆ ನಾನು ಅಲ್ಲೇ ಕಟ್ಟಿಸ್ದೆ. ಫುಲ್ ನೆಂದೋಗೈತೆ ಅಭಿ ಮೇಲೆ.
ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ.
ಖುಷಿ ಆಗ್ತಿದೆಯಾ ಅಭಿ? ಫುಲ್ಲಾಗಿ ಖುಷಿ ಆಗ್ತಿದೆಯಾ? ಜೋರಾಗಿ ಮಾತಾಡಿ.
ಆಗ್ತಾ ಇದೆ.
ಎಷ್ಟಾಗ್ತಿದೆ?
ಹೇಳೋಕ್ಕಾಗದಷ್ಟ.
ಗೃಹಮಂತ್ರಿ ಟೀಮ್ ಅವರಂತೂ ತುಂಬಾ ಸಪೋರ್ಟಿವ್ ಆಗಿರು. ಪ್ರತಿ ಒಂದು ಐಟಮ್ ಕೂಡ ಅವರೇ ತೊಗೊಂಡು ಬಂದಿದ್ರು. ಸೆಟಪ್ಪಿಂದ ಹಿಡಿದು ಸೋಫಾ ಸೆಟಪ್ ಎಲ್ಲ ಅವರೇ ಮಾಡಿದ್ರು. ಈ ಗ್ಯಾಪಲ್ಲಿ ನನ್ನ ಮಕ್ಕಳು ಏನು ತರಲೆ ಮಾಡ್ತಾಯಿದ್ರು ನೋಡಿ.
ಏ ಏ ಏ.
ಆದರೂ ಈ ದೊಡ್ಡ ಮಕ್ಕಳಿಗೆ ತಾಳ್ಮೆ ಜಾಸ್ತಿ, ಚಿಕ್ಕ ಮಕ್ಕಳಿಗೆ ತುಂಬ ಪ್ರೀತಿ ಮತ್ತು ಮುದ್ದು ಜಾಸ್ತಿ. ನಮ್ಮ ಮನೆಯಲ್ಲೂ ಹಾಗೆ ಆಗಿದೆ ನೋಡಿ, ತುಂಟ ತುಂಟ ಮಕ್ಕಳು ನಮ್ಮ ಮನೇಲಿ. ಆ್ಯಕ್ಚುಲಿ ಈ ಅಡುಗೆ ಮನೆ ಸೀನಲ್ಲಿ ಏನಂದರೆ, ಅವರು ರವಿ ಸರ್. ಈ ಕಂಟಿನ್ಯೂಯೇಷನ್ ವಿಡಿಯೋ ಪಾರ್ಟ್ 3ನಲ್ಲಿದೆ, ದಯವಿಟ್ಟು ನೋಡಿ. ಮತ್ತು ನನ್ನ ವಿಡಿಯೋ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you guys.